ನಮಸ್ಕಾರ ವೀಕ್ಷಕರೇ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಅಂದರೆ ನೀವು ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ನೀವು ಅವರನ್ನು ಕೇವಲ ಈ ಒಂದು ವಿಶೇಷವಾದ ತಂತ್ರದಿಂದ ಮಾಡೋದ್ರಿಂದ ನೀವು ಅವರನ್ನು ಕೆಲವೇ ದಿನಗಳಲ್ಲಿ ಅಂದರೆ ನೀವು ಅವರನ್ನು ನಿಮ್ಮ ಹತ್ತಿರ ಸೆಳೆದುಕೊಳ್ಬಹುದು. ಅಂದರೆ ಅವರೇ ಬಂದು ನಿಮ್ಮನ್ನು ಇಷ್ಟಪಡ್ತಾರೆ ಮತ್ತು ಪ್ರೀತಿ ಪಡ್ತಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಅದಕ್ಕೆ ಏನೆಲ್ಲ ವಸ್ತುಗಳು ಬೇಕು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇ ನಿಮ್ಮ ಜೀವನದ ಸಮಸ್ಯೆಗಳಾದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ಶಾಶ್ವತವಾಗಿ ಪರಿಹಾರವನ್ನು ಮಾಡಿಕೊಡ್ತಾರೆ. ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಒಂದು ಬಿಳಿ ಹಾಳೆ ಮತ್ತು ನಿಮಗೆ ಲಾವಂಚಿ ಬೇರು ಸಿಗುತ್ತೆ. ಅದನ್ನು ತಗೊಂಡು ಬಂದು ಈ ರೀತಿಯಾದಂತಹ ಲಾವಂಚಿ ಬೇರನ್ನು ನೀವು ಮನೆಯಲ್ಲಿ ತಂದು ಇಟ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿರುವಂತಹ ಒಂದು ಗಾಜಿನ ಬಾಟಲನ್ನು ಕೂಡ ನೀವು ತೆಗೆದುಕೊಳ್ಬೇಕು. ನಿಮ್ಮನ್ನು ಯಾರೇ ಬಿಟ್ಟು ಹೋಗಿದ್ರು ಕೂಡ, ನಿಮಗೆ ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿದ್ರು ಕೂಡ ನೀವು ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದ್ರಿಂದ ಅವರು ನಿಮ್ಮನ್ನು ಬಂದು ಸೇರ್ಕೊಳ್ತಾರೆ. ಮೊದಲಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ, ನೋಡಿ, ನಾವು ತಿಳಿಸ್ಕೊಡುವ ಹಾಗೆ ಈ ಒಂದು ಲಾವಂಚಿ ಬೇರನ್ನು ಈ ರೀತಿ ಮಡಚಿ ನೀವು ಆ ಒಂದು ಗಾಜಿನ ಬಾಟ್ಲಿ ನೀರಿನ ಒಳಗೆ ಹಾಕಬೇಕಾಗುತ್ತೆ. ಈ ಒಂದು ವಿಶೇಷವಾದ ತಂತ್ರವನ್ನು ನೀವು ಬೆಳಿಗ್ಗೆ 6 ಗಂಟೆ ಬೆಳಿಗ್ಗೆ 6 ಗಂಟೆಯಿಂದ ಮಾಡಬೇಕು ಅಂತಲೇ ಹೇಳಬಹುದು. ಈ ಒಂದು ವಿಶೇಷ ತಂತ್ರವನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟವ್ರು ನಿಮಗೆ ಸಿಗ್ತಾರೆ ಅಂತಲೇ ಹೇಳ್ಬೋದು. ಆನಂತರ ನೀವು ಒಂದು ಬಿಳಿ ಆಲೆಯ ಮೇಲೆ ಒಂದು ಈ ರೀತಿಯ ಒಂದು ಚಿತ್ರಣವನ್ನು ಬರೆದುಕೊಂಡು ಆನಂತರ ಕೆಳಗಡೆ ನೋಡಿ, ಆನಂತರ ಮಧ್ಯದಲ್ಲಿ ನಿಮಗೆ ಒಂದು ಓಂ ಅಂತ ಬರೆದುಕೊಂಡು ಆನಂತರ ನೀವು ಇಷ್ಟಪಟ್ಟಂತಹ ಹೆಸರನ್ನು ಬರ್ಕೊಳ್ಬೇಕು. ಅಲ್ಲಿ ನೋಡಿ, ಈ ರೀತಿಯಾಗಿ ಬರ್ಕೊಂಡು ನೀವು ನಿಮ್ಮ ಇಷ್ಟಪಟ್ಟವರ ಹೆಸರನ್ನು ಬರ್ಕೊಂಡು ವಶೀಕರಣ ಸ್ವಾಹ ಎಂದು ಬರ್ಕೊಂಡು ನೀವು ಮನಸ್ಸಲ್ಲಿ ಅವರನ್ನು ಜಪಿಸುತ್ತಾ ಅರಿಶಿಣ ಮತ್ತು ಕುಂಕುಮವನ್ನು ಆ ಒಂದು ಪೇಪರ್ ಮೇಲೆ ಹಾಕ್ಕೊಳ್ಬೇಕು. ಅದಾಗಿದ ನಂತರ ನೀವು ಪೇಪರನ್ನು ಈ ರೀತಿಯಾಗಿ ಮಡಚ್ಕೊಂಡು ನೀವು ಗಾಜಿನ ಬಾಟ್ಲಿ ಮೇಲೆ ಒಳಗಡೆ ಹಾಕಬೇಕಾಗುತ್ತೆ. ಹಾಕಿ ನೀವು ಇದನ್ನು ಏನಪ್ಪ ಮಾಡ್ತೀರಾ ಅಂದರೆ, ಮುಚ್ಚಿಬಿಟ್ಟು ನೀವು ಒಂದು ದಿನ ನೀವು ಮಲಗುವಂತಹ ಜಾಗದಲ್ಲಿ ಇಟ್ಕೊಂಡು ನೀವು ಆ ಒಂದು ನೀರನ್ನು ತುಳಸಿ ಗಿಡಕ್ಕೆ ಚೆಲ್ಲಬೇಕಾಗುತ್ತೆ. ಬೆಳಿಗ್ಗೆ 6 ಗಂಟೆಗೆ ಎದ್ದು ಆ ಒಂದು ನೀರನ್ನು ನೀವು ತುಳಸಿ ಗಿಡಕ್ಕೆ ಚೆಲ್ಲಬೇಕಾಗುತ್ತೆ. ಮತ್ತು ಲಾವಂಚಿ ಬೇರನ್ನು ನೀವು ಹಣ ಇಟ್ಕೊಳ್ಳುವ ಜಾಗದಲ್ಲಿ ಅಂದರೆ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಕೆಲವೇ ದಿನಗಳಲ್ಲಿ ನಿಮ್ಮ ಕೈವಶವಾಗ್ತಾರೆ ಅಂತಲೇ ಹೇಳ್ಬೋದು. ನಿಮ್ಮನ್ನು ಯಾರೇ ಕೂಡ ಬಿಟ್ಟು ಹೋಗಿದ್ರು ಈ ಒಂದು ವಶೀಕರಣ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಜೀವನಕ್ಕೆ ಅವರು ಬಂತಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.